Agni, forever on fire.
ಈ ಮೂರು ಜನ ಆರೋಪಿಗಳಿಗೆ, renukaswamy murder ಕೇಸಲ್ಲಿ ಮೂರು ಜನ ಆರೋಪಿಗಳಿಗೆ ಬೇಲ್ ಸಿಗುವುದರೊಂದಿಗೆ ದರ್ಶನ್ ಮತ್ತು ಇತರರು ಅಥವಾ ದರ್ಶನ್ನ ತುಂಬ ಅದರಲ್ಲೂ ತುಂಬ ಕ್ಲೋಸ್ ಏಡ್ಸ್ ಅಂತ ಯಾರಿರ್ತಾರೋ ಇವರುಗಳಿಗೂ ಕೂಡ ಬೇಲ್ ಸಿಗುವಂಥ ಚಾನ್ಸಸ್ ಎಷ್ಟು ಮಟ್ಟಿಗಿದೆ ಅಂತ ಹೇಳಿ ಇಡೀ ಕೇಸಲ್ಲಿ ನೋಡಿ, ಈಗ ಮೂರು ಜನಕ್ಕೆ ಬೇಲ್ ಆಯಿತು ಅಂತ ಬಂದಾಗ ಪ್ರಾಸಿಕ್ಯೂಷನ್ ಏನು ಬೇಕಾದ್ರೂ ಹೇಳಬಹುದು. ಇವರು ಸ್ಟೋನಿ ಬ್ರೂಕಲ್ಲಿ ಕೂತಿದ್ರು ಅಂತನೋ, ಎಲ್ಲ ಸಂಚು ಮಾಡಿದ್ರು ಅಂತನೋ, ಒಂದೇ ಕಾಮನ್ ಇಂಟೆನ್ಷನ್ ಇತ್ತು ಅಂತನೋ, ಅವತ್ತೇ ಸ್ಕೆಚ್ ಹಾಕಿದ್ರು, ಸಂಚು ಮಾಡಿದ್ರು, ಶೆಡ್ಗೆ ನುಗ್ಗು ನುಗ್ಗದವರು ಎಲ್ಲರೂ ಹೊಡೆದ್ರು, ಬಡಿದ್ರು, ಚಚ್ಚಿದ್ರು, ಸಾಯಿಸಿದ್ರು ಹೇಳಬಹುದು. But each and every individual is different ಅಂತಾರೆ. ನನಗೇನು ಕಾಮನ್ ಉದ್ದೇಶ ಇರಲಿಲ್ಲ, ನಾನು ಶೂಟಿಂಗ್ ಹೋಗೋ ಭರದಲ್ಲಿದ್ದೆ, ಬೆಳಗ್ಗೆ ಎದ್ರೆ ನಾನು ಶೂಟಿಂಗ್ ಹೋಗಬೇಕಾಗಿತ್ತು, ಅದೇ ದಾರಿಲಿ ಬಂದು ಹೋದೆ, ಯಾಕೋ ಹಿಂಗೆ ಮಾಡಿದ್ಯಾ, ಯಾಕೆ ಹಿಂಗೆ ತಪ್ಪಲ್ವೇನೋ ಇದು, ಎರಡು ಡೇಟ್ ಬಿಟ್ಟೆ ನಾನು, ನನ್ನ ಪಾಡ್ನ ನಾಳೆ ತಯಾರು ಮಾಡ್ಕೋಬೇಕಾಗಿತ್ತು, ನಾನು ಹೋದೆ ಅಂತ he may claim and has each and every right to claim. ಏನು ಆ ಥರ ಹೇಳಬಾರ್ದು ಅಂತಲ್ಲ. ಯಾವುದೋ ಹೋಟ್ಲ್ ಕೂತ್ಬಿಟ್ಟಿದ್ರು, ಸಂಚು ಮಾಡಿಬಿಟ್ಟಿದ್ರು, ನಿನಗೆ ಫೋನ್ ಬಂದ್ಬಿಟ್ಟಿತ್ತು, ನೀನು ಜೀಪಲ್ಲಿ ಯಾಕೆ ಹೋದೆ, ಕಾರಲ್ಲಿ ಯಾಕೆ ಹೋದೆ, ಬಂದೇ ಬರುತ್ತಿದ್ದು ವಿಚಾರಗಳು. ಸೊ ಸ್ವಾಮಿ, ನಾನು ಕೊಲೆ ಮಾಡೋ ಉದ್ದೇಶ, ಸಮಾಜದಲ್ಲಿ ಒಂದು ಒಳ್ಳೆಯ ಹೆಸರು ಮಾಡಿದ್ದೀನಿ ನಾನು, ಕೊಲೆ ಮಾಡಿದ್ರೆ ಕಾನ್ಸಿಕ್ವೆನ್ಸಸ್ ನನಗೆ ಗೊತ್ತಾಗಲ್ವಾ? ಅಷ್ಟು ದಡ್ಡನ ನಾನು, ಅಷ್ಟು ಪೆದ್ದನ ನಾನು? ನಾನು ಹೋಗೋ ಅಷ್ಟರಲ್ಲೇ ಅವನಾಗಲೇ ಅಲ್ಲಿ ಒದ್ದಾಡ್ತಾ ಇದ್ದ, ಮಂಡಿ ಮಂಡಿ ಊರ್ಕೊಂಡು ನಿಂತಿದ್ದ, ಹಂಗಾತ ಬಿದ್ದಿದ್ದ, ನಾನು ಒಂದೆರಡು ಡೇಟ್ ಕೇಳಿಬಿಟ್ಟು ಒಂದು ಹೊಡೆದ್ಬಿಟ್ಟು ಹೋದೆ ನಾನು ಅಂತ ಬಂದಾಗ, ಸೊ ಈ ಇಂಥ ವಿಚಾರ ನಾನು ಕೇಳ್ತಾ ಇದ್ದೀನಿ, ನಾನು ತೀರ್ಪು ಅಂತ ಬರೀತಿಲ್ಲ ಇಲ್ಲಿ, ಬೇಲ್ಗೆ ಎಷ್ಟು ಅಷ್ಟು ಮಾತಾಡ್ತಾ ಇದ್ದೀನಿ. ನನಗೊಂದು ಬೇಲ್ ಕೊಡಿ ಸ್ವಾಮಿ, ಆಲ್ರೆಡಿ ಚಾರ್ಜ್ ಶೀಟ್ ಮಾಡಿದ್ದಾರೆ, ಎಲ್ಲ ಒಂದು ನಾಲ್ಕು ಸಾವಿರ ನಾಲ್ಕು ಸಾವಿರ ಪೇಜ್ ಬರೆದಿದ್ದಾರೆ. ಸೊ ಹೀಗಿದ್ದಾಗ ಬೇಲ್ ಕೊಟ್ಬಿಡಿ, ವಿಚಾರಣೆ ಮಾಡ್ಕೊಳ್ಳಿ, ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡಿ ಅಂತ ಕೇಳಬಹುದಲ್ವಾ ಅಂತ.
ಕೇಳ್ಬೋದು ಸರ್.
ಹ್ಞೂ
ಯಾಕಂದರೆ ನಾನು ಹೇಳೋ ಪ್ರಕಾರ ಇದು ಒಬ್ಬ ನಟ ಅಲ್ಲದೆ ಹೋಗಿದ್ದರೆ ಬೇರೆಯವರಿಗಾದರೆ ಹೌದಪ್ಪ ಇದು ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸು ಪ್ರೂವ್ ಮಾಡಬೇಕು, it may take few years to conclude the trial.
ಹ್ಞೂ ಹ್ಞೂ Correct. ಹ್ಞೂ
So ಇವಾಗ ಬೇಲ್ ಕೊಡೋಣ, will put a stringent condition.
ಹ್ಞೂ Okay.
ಏನು, ಎರಡು ಶ್ಯೂರಿಟಿ ಕೊಡಿ, ನೀನು ಅಬ್ಸ್ಕಂಡ್ ಆಗಬಾರ್ದು, ನೀನು ಪ್ರತಿ ಹಿಯರಿಂಗ್ ಡೇಟ್ ಬರಬೇಕು, ಸಾಕ್ಷಿಗಳ ಮೇಲೆ ಪ್ರಭಾವ ಬೀರಬಾರ್ದು, ಸಾಕ್ಷಿ ನಾಶ ಮಾಡಬಾರ್ದು, ಸೊ ನೀನು ತನಿಖೆಗೆ ಅಥವಾ ಟ್ರಯಲಿಗೆ ನೀನು ಸಹಕರಿಸಬೇಕು, ಈ ಥರ ಎಲ್ಲ ಕಂಡೀಷನ್ ಹಾಕ್ಬಿಟ್ಟು ಕೊಡೋಣ ಅಂತೇಳ್ಬಿಟ್ಟು ನಾರ್ಮಲಿ ಎಲ್ಲ ಕೊಡ್ತಾರೆ.
ಹ್ಞೂ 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 ಹ್ಞೂ
ಒಬ್ಬ ನಟನಾಗಿರೋದ್ರಿಂದ ಇದು ಸ್ಟೇಟ್ ವೈಸ್ ಕೇಸೆಲ್ಲ ತುಂಬ ಮಾಧ್ಯಮದಲ್ಲೆಲ್ಲ ಹರಿದಾಡೋದ್ರಿಂದ ಸ್ವಲ್ಪ ನಿಧಾನ ಆಗ್ತಿದೆ ಅಂತ ಹೇಳ್ಬಿಟ್ಟು ಹೇಳ್ಬೋದು ಅಷ್ಟೇ.
ಹ್ಞೂ ಹ್ಞೂ ಓಕೆ. ಹ್ಞೂ
ಸೊ ಫಾರ್ ಎಕ್ಸಾಂಪಲ್ ಇವಾಗ ನೋಡಿ, ನೀವು ಚಾರ್ಜ್ ಶೀಟ್ ಎಲ್ಲ ಆದಮೇಲೆ ಏನು ಸಾಕ್ಷಿ ಕೊಡೋ ಕೋರ್ಟಲ್ಲಿ ಇದೇ ಥರ ಸಾಕ್ಷಿ ಹೇಳು ಅಂತ ಹೇಳ್ಬಿಟ್ಟು ಅವ್ರನ್ನ ಬೆದರಿಸ್ಬೋದು ಅನ್ನೋದು ಒಂದೇ ಒಂದು ಇವಾಗ ಗ್ರೌಂಡ್ ಇರೋದು ಬಿಟ್ಟರೆ ಅದು ಬಿಟ್ಟರೆ ಇನ್ನೇನು ಇನ್ನೇನು ಗ್ರೌಂಡೇ ಇಲ್ಲ.
ಹ್ಞೂ ಗ್ರೌಂಡ್ಸು ಇನ್ನೆಲ್ಲ ಡಿಜಿಟಲ್ಲು, ಕರೆಕ್ಟು, ಫಾರೆನ್ಸಿಕ್ಕು. ಓಕೆ.
ಅದಕ್ಕೆ ಕಂಡೀಷನ್ ಹಾಕ್ಬೋದು, ನೀನು ಅಕಸ್ಮಾತ್ ಏನಾದ್ರು ಉಲ್ಲಂಘನೆ ಮಾಡಿದ್ದು ತನಿಖಾಧಿಕಾರಿಗೆ ಅಥವಾ ಮಾನ್ಯ ನ್ಯಾಯಾಲಯದ ಗಮನಕ್ಕೆ ಬಂದರೆ ಅಂಥ ಸಂದರ್ಭದಲ್ಲಿ ಬೇಲ್ ಕ್ಯಾನ್ಸಲ್ ಮಾಡಿ
ಹ್ಞೂ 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 ಓಕೆ, ಧಾರಾಳವಾಗಿ ಮಾಡಿ ಸ್ವಾಮಿ ಅಂತ.
ಮಾಡಿ ಬಟ್ ಬೇರೆ ರಿಜೆಕ್ಟ್ ಮಾಡಲಿಕ್ಕೆ ಈ ಪ್ರಕರಣದಲ್ಲಿ ಅಂತ ಏನು ಗ್ರೌಂಡ್ ಇಲ್ಲ.
ಹ್ಞೂ ಹ್ಞೂ ಓಕೆ.
ನೀವು ನೋಡಿ, ಹೀನಿಯಸ್ ಅಫೆನ್ಸ್ ಅಂತ ಹೇಳ್ಬಿಟ್ಟು ಹೇಳ್ತೀವಿ.
ಹ್ಞೂ
ಹೀನಿಯಸ್ ಅಫೆನ್ಸ್ ಅಂತ ಹೇಳಿದ್ರೆ ಯಾವ ಕ್ರೂರವಾಗಿ ಒಬ್ಬ ವ್ಯಕ್ತಿನ ಕೊಲೆ ಮಾಡಲಾಗಿದೆ ಅಂತ.
ಹ್ಞೂ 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 ಹ್ಞೂ
ನಾನು ಕೊಲೆ ಅನ್ನೋದು ಒಂದು ಅಂಶ, ಹಲ್ಲೆ ಬೇರೆ, ಕೊಲೆ ಮಾಡುವ ಉದ್ದೇಶ ಬೇರೆ.
ಹ್ಞೂ ಹ್ಞೂ ಓಕೆ ಹ್ಞೂ
ಕೊಲೆ ಮಾಡುವ ಉದ್ದೇಶ ಇದ್ದು ಕೊಲೆ ಮಾಡಿದ್ದರೆ ಅದು ಕ್ರೂರ ಅಂತ ಹೇಳ್ಬೋದು.
ಹ್ಞೂ ಒಂದೇ ಸಂಚು, ಒಂದೇ ಮೋಟೋ.
ಹೌದು, ಒಂದೇ ಒಂದೇ ಮೋಟೋ ಇದ್ದಿದ್ರೆ
ಹ್ಞೂ ಹ್ಞೂ
ಏನೋ ಇವರು ದರ್ಶನ್ ಅವರು ಒಂದೇಟು ಎರಡು ಹೊಡೆದ್ಬಿಟ್ಟು ಹೋಗಿದ್ದಾರೆ, ಇನ್ನು ಉಳಿದವರು ಅವರಿಗೆ ಹೊಡೆದಿದ್ದಾರೆ, ಆ ನೋವಿನಿಂದ ಅವನು ಶಾಕಿಂದ ತೀರ್ಕೊಂಡು ಹೋಗಿದ್ರೆ, ಆ ನೋವಿನಿಂದ ಶಾಕಿಂದ ತೀರ್ಕೊಂಡಿದ್ರೆ ಎಲ್ಲ ಪ್ಯಾರಾಮೀಟ್ರನ್ನು ಒಬ್ಬರ ಮೇಲೆ ಹಾಕೋದು ತಪ್ಪಾಗುತ್ತೆ.
ಹ್ಞೂ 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 ಓಕೆ
ಆ ಕೊಲೆ ಇವರಿಂದನೇ ಆಗಿದೆಯೋ ಅಥವಾ ಕೊಲೆ ಮಾಡೋ ಉದ್ದೇಶ ಇತ್ತೋ ಇಲ್ವೋ ಅನ್ನೋದು ಟ್ರಯಲಿಗೆ ಸಂಬಂಧಪಟ್ಟಂಥ ವಿಚಾರ. ಹಾಗಾಗಿ ಈ ಸ್ಟೇಜಲ್ಲಿ ನಾನು ಯಾಕೆ ಬೇಲ್ ಕೊಡಬಾರ್ದು ಅಂತಲೂ ಕೂಡ ಕೋರ್ಟು ಕ್ವಶನ್ ಹಾಕೋಣತ್ತೆ.
ಹ್ಞೂ ಹ್ಞೂ ಓಕೆ
ಬೇಲ್ ಕೊಡಬೇಕಾದ್ರೆ ಸರ್ಟನ್ ಪ್ಯಾರಾಮೀಟರ್ಸ್ ಇರುತ್ತೆ.
ಕೋರ್ಟಲ್ಲಿ ಪ್ರಾಸಿಕ್ಯೂಷನ್ ಆಗಲಿ ಒಬ್ಬ ಮನುಷ್ಯನ ಮನಸ್ಸಿನ ಒಳಗಿನ ಇಂಟೆನ್ಷನ್ಗಳನ್ನು ಹೇಗೆ ಪ್ರೂವ್ ಮಾಡುತ್ತೆ ಅಂತ. ಉದ್ದೇಶ, ಕೃತ್ಯ ಬೇರೆ, ಕೃತ್ಯ ಬೇರೆ, ನಡೆದೋಗಿರೋ ಘಟನೆ ಎಲ್ರಿಗೂ ಒಂದೇ.
ಹೌದು ಹೌದು
ಅವ್ನು ಸತ್ತೋಗಿದ್ದಾನೆ, ಆ ಮನುಷ್ಯ ಇಲ್ಲ ಇವತ್ತಿಗೆ. renukaswamy ಸತ್ತೋಗಿದ್ದಾನೆ, ಆ ಮನುಷ್ಯ ಇವತ್ತು ಬದುಕಿಲ್ಲ, ಅಲ್ಲಿಗೆ ಅದು ಮರ್ಡರ್ ಅಂತ ಆಯಿತು. ಇಂಟೆನ್ಷನ್, ಹದಿನೇಳು ಜನರ ಮನಸ್ಸಲ್ಲಿರ್ತಕ್ಕಂಥ ಇಂಟೆನ್ಷನ್ನ ಪ್ರಾಸಿಕ್ಯೂಷನ್ ಪ್ರೂವ್ ಮಾಡೋದು ಹೇಗೆ?
ಅವರ
ಬೇಲೇ ಕೊಡಬಾರ್ದು ಇವರಿಗೆ ಅಂತ ಪ್ರಾಸಿಕ್ಯೂಷನ್ ಹೇಳೋದು ಹೇಗೆ ಅಂತ.
ಎಲ್ಲ ಪ್ರಾಸಿಕ್ಯೂಷನಲ್ಲಿ ನೀವು ಎಂಥ ಕೇಸೇ ಇರಲಿ, ಸಣ್ಣ ಪುಟ್ಟ ಅಪರಾಧಗಳಿಗೂ ಕೂಡ ಎಲ್ಲ ಬೇಲ್ ಅರ್ಜಿಗೂ ಕೂಡ ಅವರು ಅಬ್ಜೆಕ್ಷನ್ ಹಾಕೇ ಹಾಕ್ತಾರೆ, ಬೇಲ್ ಕೊಡಬಾರ್ದು ಅಂತಲೇ ವಾದ ಮಾಡ್ತಾರೆ.
ಹ್ಞೂ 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 ಹ್ಞೂ
ಇವಾಗ ನಾವು ಪ್ರಾಸಿಕ್ಯೂಷನ್ ಯಾವ ಥರ ಹೇಳುತ್ತೆ ಅಂದ್ಕೊಂಡ್ರೆ, ಫಾರ್ ಎಕ್ಸಾಂಪಲ್ ದರ್ಶನ್ ಕೇಸಲ್ಲಿ ಚಾರ್ಜ್ ಶೀಟ್ ಹಾಕಿರ್ಬೋದು, ಕೆಲವೊಂದು ಪ್ರತ್ಯಕ್ಷ ಸಾಕ್ಷಿಗಳು ಎರಡು ಜನ ಇದ್ದಾರೆ ಅಂತ ಬಿಟ್ಟು ಹೇಳಿದ್ದಾರೆ, ಘಟನೆನ ನೋಡಿದವರು, ಅವ್ರದ್ದು ಕೂಡ ಹೇಳಿಕೆ ಇದೆ, ಅಂದರೆ ಸ್ಟೇಟ್ಮೆಂಟ್ ಇದೆ, ಒನ್ ಸಿಕ್ಸ್ಟಿ ಒನ್ ಸ್ಟೇಟ್ಮೆಂಟ್ ಇದೆ ಪೊಲೀಸವ್ರ ಮುಂದೆ.
ಹ್ಞೂ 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 ಹ್ಞೂ
ಈ ಪ್ರತ್ಯಕ್ಷ ಸಾಕ್ಷಿಗಳು ಹೇಳಿಕೆ ಕೊಡುವವರೆಗೂ ಇವರಿಗೆ ಬೇಲ್ ಕೊಡಬಾರ್ದು.
ಹ್ಞೂ
ಯಾಕಂದರೆ ಒಬ್ಬ ನಟ, ನೀವು ನೋಡಿರ್ಬೋದು ಸಾಮಾಜಿಕ ಜಾಲತಾಣದಲ್ಲಿ ನಟನ ಪರ ಎಷ್ಟು ವಿಡಿಯೋಗಳು ಬರ್ತಾ ಇದೆ ಅಂತ ಹೇಳ್ಬಿಟ್ಟು, ಹಲವಾರು ಜನ ನಾನು ಜೈಲಿಗೆ ಹೋಗ್ತೀನಿ ನೀವು ಹೊರಗಡೆ ಬನ್ನಿ ಅಂತ ಹೇಳ್ಬಿಟ್ಟು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಹ್ಞೂ ಓಕೆ
ಹಲವಾರು ಜನ ದೇವಸ್ಥಾನದ ಮೊರೆ ಹೋಗಿದ್ದಾರೆ, ಹಲವಾರು ಜನ ಸಂಘಟನೆಗಳು ಪೂಜೆ ಹೋಮ ಮಾಡಿದ್ದಾರೆ, ಬೇಗ ಹೊರಗಡೆ ಬರಲಿ ಡಿಬಾಸ್ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಸೊ ಇಷ್ಟೊಂದು ಪ್ರಭಾವ ಇರ್ತಕ್ಕಂತಹ ವ್ಯಕ್ತಿಗೆ ಬೇಲು ಕೊಟ್ಟಂಥ ಸಂದರ್ಭದಲ್ಲಿ ಇಡೀ ಕೇಸ್ಗೆ ನಾನು ಇನ್ಫ್ಲುಯೆನ್ಸ್ ಮಾಡಲ್ಲ ಅನ್ನೋದು ಯಾವ ಗ್ಯಾರಂಟಿ ಅಂತ ಹೇಳ್ಬಿಟ್ಟು ಪ್ರಾಸಿಕ್ಯೂಷನ್ ವಾದವನ್ನು ಮುಂದಿಡ್ಬೋದು.
ಕರೆಕ್ಟ್. ಹ್ಞೂ ಹ್ಞೂ
Point number one. Point number two, ಈ ಅಪರಾಧದ ಕ್ರೂರತೆ ಏನಿದೆ, ನಿಮ್ಮ ಹುಂಬತನ, ನೀವು ಒಬ್ಬ ನಟ, ನನಗೆ ಎಲ್ಲ ರಾಜ್ಯದಂಥ ಅಭಿಮಾನಿಗಳಿದ್ದಾರೆ, ನಾನು ಏನೇ ಮಾಡಿದರೂ ಜನ ಅಥವಾ ಹೊರಗಡೆ ಬರಲ್ಲ, ನನಗೆ ಅಷ್ಟು ಕೆಪಾಸಿಟಿ ಇದೆ ಅಂತ ಹೇಳ್ಬಿಟ್ಟು ನೀವು ಅಂದ್ಕೊಂಡು ಕ್ರೂರ ರೀತಿಯಲ್ಲಿ ಹಿಂಸೆ ಕೊಟ್ಟು ಒಬ್ಬನ ಅಮಾಯಕರ ಜೀವನನ ನೀವು ಇದು ಮಾಡಿದ್ದೀರಿ, ತೆಗೆದಿದ್ದೀರಿ.
ಹ್ಞೂ ಹ್ಞೂ
ಹಾಗಾಗಿ ಇಂಥ ವ್ಯಕ್ತಿಗೆ ಈ ಸಂದರ್ಭದಲ್ಲಿ ಜಾಮೀನು ಕೊಡಬಾರ್ದು ಅಂತ ಹೇಳ್ಬಿಟ್ಟು.
ಹ್ಞೂ ಓಕೆ ಹ್ಞೂ
ಎರಡು. ಮೂರನೇದು,
ಹ್ಞೂ
ಒಂದು ಪ್ರಭಾವಿ ವ್ಯಕ್ತಿ, ಎರಡನೇದು ಸಾಕ್ಷಿ ನಾಶ,
ಹ್ಞೂ
ಮೂರನೇದು ಪ್ರಕರಣದ ಸ್ಪೀಡಿಗೆ ಅಡೆ ಆಗ್ಬೋದು, ತಡೆ ಆಗ್ಬೋದು ಅಂತ.
ಹ್ಞೂ.